ನಮಸ್ಕಾರಪ್ಪ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮದೀನಿ, ನೀವು ಆರಾಮ ಅನ್ಕೊಂತ. ಇವತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವುದ್ರ ಬಗ್ಗೆ ಒಂದು ವಿಷಯ ಮಾತಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಾಟಿ ಕೋಳಿಗೆ ಬಾಳೆದಿಂಡಿನ ಹಾಕೋದ್ರಿಂದ ಎರಡು ಲಾಭ ಇದೆ. ಅದು ಯಾವುದಂತೆ ತಿಳ್ಕೊಂಬರೋಣ. ತಿಳ್ಕೊಂಬರೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಹಾಗೆ ನೋಡತ್ರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಲ್ಲಿ ಬರ್ತಾವೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊಂತ ಇವತ್ತನ್ನು ಸ್ಟಾರ್ಟ್ ಮಾಡೋಣ ಬರ್ರಿ. ಏನಪ್ಪ ವಿಷಯ ಅಂತಂದ್ರೆ, ನಾ ಮೊದಲೇ ಹೇಳ್ದಂಗೆ ಬಾಳೆದಿಂಡು ಹಾಕೋದ್ರಿಂದ ಏನು ಲಾಭ ನಾಟಿ ಕೋಳಿಗೆ, ಮತ್ತು ಏನಪ್ಪ ಅಂತಂದರೆ ನಮಗೆ ಮೊದಲನೇದಾಗಿ ಬಾಳೆದಿಂಡು ಹಾಕೋದ್ರಿಂದ ಒಂದು ಫೀಡ್ ಖರ್ಚು ಕಡಿಮೆ ಬರ್ತೈತೆ. ಅದು ಹೆಂಗಂತಂದರೆ, ನಾವು ಹಾಕುವಂಥ ಫೀಡಿಗೆ ಸ್ವಲ್ಪ ಬಾಳೆದಿಂಡನ್ನು ನಾವು ಕಡ್ದು ಹಾಕಿದ್ರೆ ಅವಕ್ಕೆ ಒಂದು ಸ್ವಲ್ಪ ಹೊಟ್ಟೆ ತುಂಬ್ತದೆ. ಮತ್ತು ಫೀಡ್ ಹಾಕೋದ್ರಾಗ ಸ್ವಲ್ಪ ಫೀಡ್ ಕಡಿಮೆ ಹಾಕ್ಬೋದು ನಾವು. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಬಾಳೆದಿಂಡೊಳಗೆ ತೋಟದೊಳಗೆ ಹೋಗಿ ಮೇಯ್ತದೆ ಅಂತಂದ್ರೂ ಬಾಳೆದಿಂಡು ಹಾಕೋದ್ರಿಂದ ಇನ್ನೊಂದು ಏನಪ್ಪ ಅಂತಂದ್ರೆ, ಬಾಳೆದಿಂಡು ತಂಪಾಗ್ತದೆ. ನಾಟಿ ಕೋಳಿಗೆ ಯಾವಾಗಲೂ ತಂಪು ಜಾಗ ಹುಡುಕ್ತೈತಿ ಬಿಸಿಲು ಟೈಮ್ ಒಳಗೆ. ಮತ್ತು ನೀವು ಬಾಳೆದಿಂಡು ಹಾಕ್ತೀನಂತೆ ಬೆಳಗ್ಗೆ ಟೈಮ್ ಆಗಲಿ ಸಾಯಂಕಾಲ ಟೈಮ್ಗೆಲ್ಲ ಹಾಕ್ಬೇಡ್ರಿ, ಯಾಕಂದರೆ ಇದು ಕೋಲ್ಡ್ ಟೈಮ್. ಮತ್ತು ನೀವು ಈ ಬಾಳೆದಿಂಡು ತಿಂದಾದ್ಮೇಲೆ ಮತ್ತು ಅದು ಸಾಯಂಕಾಲ ಕೋಲ್ಡ್ ಇರ್ತೈತಿ, ಮತ್ತು ಬೆಳಗ್ಗೆನೂ ಕೋಲ್ಡ್ ಇರ್ತೈತಿ. ಮತ್ತು ಅವಾಗ ಏನಾರು ನೀವು ಕಡ್ದು ಹಾಕಿದ್ರೆ ಅವಕ್ಕೆ ನೆಗಡಿ ಅಂತೂ ಆಗೋದು ಗ್ಯಾರಂಟಿ. ನೆಗಡಿ ಅಂತಂದರೆ ಮೂಗೊಳಗೆ ನೀರು ಸೋರೋದು, ಕಣ್ಣೊಳಗೆ ಬುರುಗು ಬರೋದು, ಈ ಥರ ದುಂಡೆ ಕುತ್ಕೊಂತಾವು. ದಯವಿಟ್ಟು ಆ ಥರ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನಾನು ಮೊದಲೇ ಹೇಳ್ದಂಗೆ ಬಾಳೆದಿಂಡನ್ನ ನೋಡ್ರಿ, ಈಗ ನಮ್ಮ ಕೋಳಿ ಹೆಂಗೆ, ಈಗ ನಾನು ಬಾಳೆದಿಂಡನ್ನ ಕಡ್ದು ಹಾಕ್ತೀನಿ. ನಾನು ಕಡ್ದು ಹಾಕಿದಾದ್ಮೇಲೆ ಈಗ ಕೋಳಿಗಳೆಲ್ಲ ತಿಂತಾವೆ. ಈಗ ನೋಡ್ರಿ, ಈಗ ನಮ್ಗೇನಪ್ಪ ಅಂತಂದ್ರೆ ಒಂದು ಫೀಡ್ ಖರ್ಚು ಕಡಿಮೆ ಬರ್ತೈತಿ. ಆಮೇಲೆ ನಮಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಕೋಳಿ ಆರೋಗ್ಯನೂ ಕಾಪಾಡ್ಕೋತೈತಿ. ಯಾಕಂದ್ರೆ ಅದು ಈ ಹೀಟ್ ಟೈಮ್ನಾಗ ಈಗ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ. ಆಮೇಲೆ ಇನ್ನೊಂದು 2 ತಾಸು 3 ತಾಸು ಹೋದಾದ್ಮೇಲೆ ಮತ್ತೆ ಥಂಡಿ ಬಿಡ್ತೈತಿ. ಆ ಟೈಮ್ ಈ ಟೈಮ್ಗೆ ಏನಪ್ಪ ಅಂದ್ರೆ ಬಿಸಿಲು ಟೈಮ್ನಾಗ ಹಾಕಿದ್ರೆ ಅವಕ್ಕೊಂದು ಕೋಲ್ಡ್ ಅನ್ನೋದು ಇರ್ತೈತಿ. ಮತ್ತು ನೀವು ಫೀಡ್ ಖರ್ಚು ಕಡಿಮೆ ಬರ್ತೈತಿ ಅಂತೇಳಿ ನೀವು ಡೈಲಿ ಅದನ್ನು ಕಡ್ದು ಹಾಕಿದ್ರೆ ಆಗೋದಿಲ್ಲ. ವಾರದಾಗ ಒಂದು 2-3 ದಿನ ಅಂತೂ ಹಿಂಗೆ ಕಡ್ದು ಹಾಕಿದ್ರೆ ಏನೂ ಸಮಸ್ಯೆ ಇಲ್ಲ ರೀ. ಮತ್ತು ನೀವು ಹಾಕ್ತಾನೆ ನಾವು ಫೀಡ ಖರ್ಚಿಗೆ ಭಾಳ ಉಳಿಸ್ಕೋಬೇಕಂತೇಳಿ ನೀವು ದಿನ ದಿನ ಸಾಯಂಕಾಲ, ಬೆಳಿಗ್ಗೆ, ಸಂಜೆಗೆ, ಮಧ್ಯಾಹ್ನ ಹಿಂಗೆಲ್ಲ ಕಡ್ದು ಅದನ್ನ ಹಾಕಿದ್ರೆ ಅದು ನೆಗಡಿ ಆಕತ್ರಿ. ಮತ್ತು ಅವಕ್ಕೆ ದಯವಿಟ್ಟು ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಫೀಡ್ ಖರ್ಚು ಕಡಿಮೆ ಮಾಡ್ಕೊಳಕಂತ ಹೋಗಿ ನೀವು ಮತ್ತೆ ಇರೋ ಕೋಳಿ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಏನಂತಂದ್ರೆ ನಾ ಈಗ ನೋಡ್ರಿ, ನಾ ಈಗ ಹೆಂಗೆ ಕಡ್ದು ಹಾಕತ್ತೀನಿ, ನಮ್ಮ ಕೋಳಿಗಳು ಹಿಂಗೆ ತಿಂತಾವೆ. ಈಗ ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ಆರೋಗ್ಯನೂ ಭಾಳ ಚಲೋ ಇರ್ತೈತೆ ರೀ ಅವಕ್ಕೆ. ಯಾಕಂದ್ರೆ ಕೋಳಿ ಯಾವಾಗಲೂ ಹೀಟ್ ಇರ್ತಾವೆ. ಆ ಹೀಟ್ ಟೈಮ್ನಾಗ ಏನಪ್ಪ ಅಂತಂದ್ರೆ ತಂಪನ್ನು ವಾತಾವರಣನ ಹುಡುಕ್ತೈತಿ ಮತ್ತು ತಂಪು ಇರೋ ಜಾಗನೂ ಹುಡುಕ್ತೈತಿ. ಆ ತಿನ್ನೋ ಟೈಮಿಗೆ ಈ ರೀತಿ ಬಿಸಿಲು ಟೈಮ್ನಾಗ ನಾವು ತಿನ್ನೋದು ಆಹಾರ ಏನೈತಲ್ಲ ರೀ, ಅದನ್ನು ಸ್ವಲ್ಪ ಕೋಲ್ಡಾಗಿ ಇರೋಂಥ ಆಹಾರ ಕೊಟ್ಟರೆ ಅವಕ್ಕೆ ಭಾಳ ಚಲೋ ರೀ. ಈ ಬಾಳೆದಿಂಡಂತೂ ಭಾಳ ಕೋಲ್ಡ್ ರೀ. ಈ ಕೋಳಿಗೆ ಅಂತ ಅಷ್ಟೇ ಅಲ್ಲ ರೀ, ಮನುಷ್ಯರಿಗೆ ಭಾಳ ಬಾಳೆದಿಂಡು ಐತಲ್ಲ ಭಾಳ ಚಲೋ ರೀ. ಬಾಳೆದಿಂಡು ಅಂದ್ರೆ ಇಡೀ ದಿಂಡಲ್ಲ, ಅದ್ರ ಒಳಗಿರೋದು ಒಂದು ದಿಂಡು ಬರ್ತೈತೆ ರೀ. ಎಲ್ಲ ಗರಿ ತೆಗೆದಾದ್ಮೇಲೆ ಒಳಗೊಂದು ದಿಂಡು ಇರ್ತೈತಿ. ಆ ದಿಂಡನ್ನು ಮನುಷ್ಯರು ತಿಂದ್ರೂ ಭಾಳ ಚಲೋ ರೀ ಆರೋಗ್ಯಕ್ಕೆ. ಯಾಕಂದ್ರೆ ಈ ಹೊಟ್ಯಾಗ ಕಿಡ್ನಿ ಸ್ಟೋನ್ ಅಂತ ಏನಂತಾರಲ್ಲ ರೀ, ಅಂಥವೆಲ್ಲ ಈ ಬಾಳೆದಿಂಡನ್ನು ತಿಂದ್ರೆ, ಪಲ್ಯ ಮಾಡ್ಕೊಂಡು ತಿಂದ್ರೆ, ಇಲ್ಲ ಸ್ವಲ್ಪ ಅದನ್ನು ಚೆನ್ನಾಗಿ ಸ್ವಲ್ಪ ಕೊಚ್ಚಿ ಮತ್ತು ಅದನ್ನ ಏನಾರಪ್ಪ ಉಪ್ಪು ಖಾರ ಹುಳಿ ಇಂಥವನ್ನ ಹಾಕಿ ಬರೀಲಿ ತಿಂತಾರೆ ರೊಟ್ಟಿ ಜೊತೆ. ನಮ್ಮ ಕಡೆ ರೊಟ್ಟಿ ಇಂಥವು ತಿಂತಾರೆ, ಬೇರೆ ಕಡೆ ಎಲ್ಲ ರೊಟ್ಟಿ ಇರೋದಿಲ್ಲ, ಅನ್ನ ಜೋಡಿ ಎಲ್ಲ ಇರ್ತದೆ. ಅದನ್ನ ಅನ್ನ ಜೋಡಿ ತಿನ್ನಕ್ಕೆ ಮನ್ಸಾಗೋದಿಲ್ಲ. ಆದರೂ ಈಗ ಬಾಳೆದಿಂಡನ್ನು ಸೇವಿಸೋದ್ರಿಂದ ಮನುಷ್ಯರು ತಿನ್ನೋದ್ರಿಂದ ಮನುಷ್ಯನೂ ಆರೋಗ್ಯವಾಗಿರ್ತಾನಂತೇಳಿ ನನ್ನೊಂದು ಅಭಿಪ್ರಾಯ ರೀ. ಮತ್ತು ಈಗ ಇನ್ನೊಂದು ಏನಪ್ಪ ಅಂತಂದ್ರೆ, ಈಗ ನಾಟಿ ಕೋಳಿದು ಹೇಳತ್ತೇನೆ ಈಗ. ಈಗ ಆ ನಾಟಿ ಕೋಳಿ ನೋಡಿರಿ, ಈಗೆಲ್ಲ ತಂಪಾಗಿ ಇರೋ ಬಿಸಿಲು ಟೈಮ್ನಾಗೆಲ್ಲ ತಿಂದ್ರೆ ಭಾಳ ಚಲೋ ರೀ ಇವು. ದಯವಿಟ್ಟು ಏನಪ್ಪ ಅಂತಂದ್ರೆ ನಿಮ್ಮ ಹೊಲದೊಳಗಾಗಲಿ, ಹಿತ್ತಲದೊಳಗಾಗಲಿ, ಇಲ್ಲ ಬೇರೆದವ್ರ ಹೊಲದಾಗಲಿ ನೀವು ನಾಟಿ ಕೋಳಿ ಸಾಕ್ತೇನೆ ಅಂತಂದವ್ರು ಏನೈತಲ್ಲ, ಮಧ್ಯಾಹ್ನ ಟೈಮ್ ಬಿಸಿಲು ಟೈಮ್ನಾಗ ಈ ಥರ ಒಂದು ಬಾಳೆ ದಿಂಡನ್ನ ನೀವು ಒಂದು ಫ್ರೀ ಸಿಗ್ತೈತೆ ಅಂತಂದ್ರೆ ತೊಗೊಂಬಂದು ಒಂದು ದಿಂಡಾಗಲಿ ಎರಡು ದಿಂಡಾಗಲಿ ಒಂದು ವಾರದಾಗ ಒಂದು 3-4 ಸರಿ ಕಡ್ಕೊಂಬಂದು ಹಾಕಿರಿ. ಮತ್ತು ನೀವು ಫೀಡ್ ಖರ್ಚು ಕಡಿಮೆನೂ ಮಾಡ್ಕೋಬೋದು, ಮತ್ತು ಇನ್ನೊಂದು ಕೋಳಿ ಆರೋಗ್ಯನೂ ಕಾಪಾಡ್ಕೋಬೋದು ರೀ. ಮರಿಗಳು ಭಾಳ ಚಂದ ತಿಂತಾವ್ರಿ ಇದನ್ನ ಕೋಳಿ ಮರಿ. ದೊಡ್ಡ ಕೋಳಿಕ್ಕಿಂತ ಮರಿಗಳು ಭಾಳ ಚಂದ ತಿಂತಾವೆ. ಅದಕ್ಕೇನಪ್ಪ ಅಂತಂದ್ರೆ ನಿಮ್ಗೆ ಆದಷ್ಟು ಈ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೇನೆ ಅಂದವ್ರಿಗೆ ಈ ಒಂದು ವಿಡಿಯೋ ಮಾಹಿತಿ ನಿಮ್ಗೊಂದು ಅರ್ಥ ಆಕೈತಿ. ಈಗೇನಪ್ಪ ಅಂತಂದ್ರೆ ಈ ವಿಡಿಯೋನ ಮತ್ತು ಈಗ ಸಾಕಾಣಿಕೆ ಮಾಡ್ತಾನಂದವ್ರಿಗೆ ಒಂದು ಇಷ್ಟ ಆಕೈತಿ, ಒಂದು ಅರ್ಥ ಆಗ್ತೈತಿ, ಅರ್ಥ ಆಗೈತೆ ಅಂತೇಳಿ ತಿಳ್ಕೊತ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಎಲ್ರಿಗೂ ವಂದನೆಗಳು.